Bengaluru ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ಈರಂಡಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಜಗನ್ನಾಥ್ರವರ ಮನೆಗೆ ಪೆಟ್ರೋಲ್ ಸುರಿದು ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ. ಈ ಒಂದು ಅನಾಹುತದಲ್ಲಿ ಮನೆಯಲ್ಲಿದ್ದಂತ ಪೀಠೋಪಕರಣಗಳು ಸುಟ್ಟು ಭಸ್ಮ ಆಗಿದೆ. ಅನಾಹುತವನ್ನ ಗ್ರಹಿಸದ ಮನೆಯವರು ಕಂಗಾಲಾಗಿದ್ರು. ಹಾಗೆಯೇ ಅಕ್ಕಪಕ್ಕದವರೆಲ್ಲ ಬಂದು ಬೆಂಕಿಯನ್ನ ನಂದಿಸಿದ್ರು. ಆದ್ರೆ ಈ ಮನೆಯಲ್ಲಿ ಯಾರು ಬೆಂಕಿ ಹಚ್ಚಿದ್ರು ಎನ್ನುವುದು ಎಲ್ಲರಿಗೂ ಕೂಡ ಗಾಬರಿ ಉಂಟು ಮಾಡಿತ್ತು. ಜಗನ್ನಾಥ್ರವರು ಎಲ್ಲರೊಟ್ಟಿಗೂ ಕೂಡ ಅನ್ಯೋನ್ಯವಾಗಿದ್ರು. ಇವರಿಗೆ ಯಾರು ಕೂಡ ಅಷ್ಟರ ಮಟ್ಟಿಗೆ ವಿರೋಧಿಗಳು ಇರ್ಲಿಲ್ಲ.
ಅವರು ಬಹಳ ಒಳ್ಳೆ ವ್ಯಕ್ತಿ. ನಾನು ಯಾಕಂದ್ರೆ ನಾನು ಅಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಇರೋದ್ರಿಂದ ಅವ್ರ ಬಗ್ಗೆ ಬಹಳ ಕೇಳ್ತಾ ಇರ್ತೀನಿ. ಅವ್ರು ಒಬ್ರು ದ್ವೇಷ ಮಾಡೋರಲ್ಲ, ಒಬ್ರು ಮೋಸ ಮಾಡೋರಲ್ಲ. ಅವರು ಒಂಥರ ಒಳ್ಳೆ ಮನುಷ್ಯ. ಇಲ್ಲಿ ಎಲ್ಲ ಹೊಸ ಒಳ್ಳೆ ಹೆಸರು ಮಾಡಿದ್ದಾರೆ. ಬಟ್ ಅವ್ರ ಮೇಲೆ ಯಾರು ದ್ವೇಷ ಇಟ್ಕೊಂಡಿದಾರೆ ನಮಗೂ ಗೊತ್ತಿಲ್ಲ. ಬಟ್ ಅಂತವ್ರನ್ನ ಬೇಗ ಕಂಡಿಡ್ದು ಶಿಕ್ಷೆ ಆಗ್ಲಿ ಅಂತ ನಮ್ ಕಡೆಯಿಂದ ಒಂದು ನಿಮ್ಗೆ ಪೊಲೀಸ್ ಅವ್ರ ಕಡೆಗೆ ಎಲ್ಲರ ಕಡೆಗೂ ಒಂದು ವಿನಂತಿ ಮಾಡ್ತೀವಿ.
ಆದ್ರೂ ಕೂಡ ಅರವತ್ತು ಲೀಟರ್ ಪೆಟ್ರೋಲ್ ಅನ್ನ ಕ್ಯಾನ್ಗಳಲ್ಲಿ ತಂದು ಐವತ್ತು ಲೀಟರ್ ಮನೆಗೆ ಸುರಿದು ಬೆಂಕಿ ಹಚ್ಚಿ ಹತ್ತು ಲೀಟರ್ can ಅನ್ನ ಅಲ್ಲೇ ಬಿಟ್ಟು ಹೋಗಿದ್ರು. ಇದೊಂದು ರೀತಿಯಾದಂತಹ ಕುತೂಹಲಕ್ಕೆ ಕಾರಣವಾಗಿತ್ತು ಮತ್ತು ಆತಂಕವನ್ನು ಕೂಡ ಸೃಷ್ಟಿ ಮಾಡಿತ್ತು. ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಂತ ಆವಲಹಳ್ಳಿ ಪೊಲೀಸ್ ಠಾಣೆಯವರು ಪ್ರಕರಣವನ್ನ ತನಿಖೆಗೆ ಒಳಪಡಿಸಿದಾಗ ಅವರ ಮನೆ ಮಗನೇ ಮನೆಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದಂತ ಒಂದು ವಿಚಿತ್ರವಾದಂತಹ ಪ್ರಕರಣ ಬೆಳಕಿಗೆ ಬಂದಿತ್ತು. ಯಾಕಾಗಿ ಅವನು ಮನೆಗೆ ಬೆಂಕಿ ಹಚ್ಚಿದ ಅನ್ನೋದನ್ನ ವಿವರವಾಗಿ ನೋಡೋಣ ಬನ್ನಿ.
ಇವಾಗ ಹೊಡಿ ಕೆಳಗಡೆ.
ಹೋಗಿ ಬರಿಲ್ಲ.
Madam, hi madam.
ಹೌದು, ಹೀಗೆ ಸುಂದರವಾಗಿ ಸ್ಮಾರ್ಟ್ ಆಗಿ ಕಾಣಿಸ್ತಾ ಇರ್ತಕ್ಕಂಥವನ ಹೆಸರೇ ರಂಜಿತ್. ಇವನೇ ಜಗನ್ನಾಥನ ಮಗ. ಇವನು ಹೈಯರ್ ಸ್ಟಡಿಗಾಗಿ ವಿದೇಶಕ್ಕೆ ಹೋಗಿದ್ದ. ಅಲ್ಲಿ ಮಹಿಳೆಯೋರ್ವಳ ಜೊತೆ ಲವ್ ಅಲ್ಲಿ ಬಿದ್ದಿದ್ದಂತೆ. ಆಕೆಗೆ ಮದುವೆಯಾಗಿ ಎರಡು ಮಕ್ಕಳಿದ್ವಂತೆ. ಸಿಂಗಾಪುರಕ್ಕೆ ಹೋಗಿದ್ದಂತ ಸಂದರ್ಭದಲ್ಲಿ ಅಲ್ಲಿಯೇ ಲವ್ ನಲ್ಲಿ ಬಿದ್ದಂತಹವನು ಆಕೆಗಾಗಿ ಲಕ್ಷಾಂತರ ರೂಗಳ ಹಣವನ್ನು ಕೂಡ ಖರ್ಚು ಮಾಡಿದ್ದಾನೆ. ಅಲ್ಲಿಂದ ವಾಪಸ್ ಬಂದ ನಂತರವೂ ಕೂಡ ಆಕೆಯೊಂದಿಗೆ ಮಾತುಕತೆಯಲ್ಲಿ ತೊಡಗಿದ್ದ. ಆಕೆಗೆ ಹಣ ಬೇಕು ಅಂದಾಗ ಮನೆಯಲ್ಲಿ ಹಣವನ್ನ ಕೇಳಿದ್ದಾನೆ. ಮನೆಯಲ್ಲಿ ಹಣವನ್ನು ಕೊಡಲು ನಿರಾಕರಿಸಿದ್ದಾನೆ. ಆ ನಂತರ ಮನೆಯವರಿಗೆ ನಿಜವನ್ನ ಹೇಳಿದ್ದಾನೆ. ಅನಂತರವಷ್ಟೇ ತಿಳಿಯಿತು ಇವನು ಯಾವುದೋ ಮಹಿಳೆಯೊಂದಿಗೆ ಸಂಬಂಧವನ್ನು ಇರಿಸಿಕೊಂಡಿದ್ದ ಅಂತೇಳಿ ತಿಳಿದು ಬಂದಿದೆ. ಮನೆಯಲ್ಲಿ ಯಾವಾಗ ಹಣವನ್ನ ನೀಡಲು ನಿರಾಕರಿಸಿದ್ದಾರೆ ಇವನು ಅದಕ್ಕಾಗಿ ಪೆಟ್ರೋಲ್ ತಂದು ಸುರಿದು ಈ ಒಂದು ಕ್ರೌರ್ಯಕ್ಕೆ ಮುಂದಾಗಿದ್ದಾನೆ. ಇದೆಲ್ಲವೂ ಕೂಡ ಬೆಂಕಿ ಹಚ್ಚಿದ ನಂತರ ಬೆಳಕಿಗೆ ಬಂದಿದೆ. ಈಗ ಆವಲಹಳ್ಳಿಯ ಪೊಲೀಸ್ನವರು ರಂಜಿತ್ನನ್ನ ವಶಕ್ಕೆ ತೆಗೆದುಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. ಆ ಮನೆಗೆ ಅಳವಡಿಸಲಾಗಿದ್ದಂತಹ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಇವನ ಬಂಡವಾಳ ಬಯಲಾಗಿದೆ. ಈಗ ಜಗನ್ನಾಥ್ರವರು ಕೂಡ ಕಂಗಾಲಾಗಿದ್ದಾರೆ ಮಗನ ಈ ಪರಿಸ್ಥಿತಿಯನ್ನ ಕಂಡು. ಅದಕ್ಕಾಗಿ ಮಕ್ಕಳ ಮೇಲೆ ನಿಗಾ ಇರಿಸ್ತಿದ್ರೆ ಯಾವುದೆಲ್ಲ ಅನಾಹುತಗಳು ಆಗುತ್ತೆ ಅನ್ನೋದು ಈರಂಡಹಳ್ಳಿಯ ಗ್ರಾಮ ಪಂಚಾಯತಿ ಸದಸ್ಯನ ಮನೆಯ ಪರಿಸ್ಥಿತಿ ಇದಾಗಿದೆ.
ಹೆಸರು ಜಗನ್ನಾಥ್, ಈರಂಡಹಳ್ಳಿ ಗ್ರಾಮ.
ಆ, ಬಿದ್ರಳ್ಳಿ ಪಂಚಾಯತಿನಲ್ಲಿ ನಾನು ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ನಾನು ರಾತ್ರಿ ಒಂದೂವರೆಗೆ ಒಂದು ರೀತಿ ನಮ್ಮ ಮನೆಯಲ್ಲಿ ಸೌಂಡ್ ಬಂತು, ಬಾಂಬ್ ಹಾಕ್ದಂಗೆ. ತಕ್ಷಣ ಎದ್ದು ಬಂದ ತಕ್ಷಣ ಡೋರ್ ತೆಗೆದಿದ ತಕ್ಷಣ ನಾನು ನಮ್ಮ ಮಿಸ್ಸಸ್ಸು ಬೆಂಕಿ ಬಂತು, ಕ್ಲೋಸ್ ಮಾಡಿ ನಾವು ಸಡನ್ ಆಗಿ ಟಾಯ್ಲೆಟ್ ರೂಮಲ್ಲಿ ಸೇರ್ಕೊಂಡ್ರಿ. ನಂತರ ಪಕ್ಕದ ರೂಮಲ್ಲಿ ನನ್ನ ಮಗ ಕೂಡ ಓಪನ್ ಮಾಡಿ ಅವನು ಕೂಡ ಅಪ್ಪ ಅಂತ ಕೂಗ್ದ. ನನ್ನ ಮಗಳು ಕೂಡ ಅದರಲ್ಲಿ ಮಲ್ಕೊಂಡಿದ್ಲು ಅದೇ ರೂಮಲ್ಲಿ. ಆ ಮಗನು ಬಾಗಿಲು ಕಿಟಕಿ ತೆಗ್ದಿದ ತಕ್ಷಣ ಮಖಕ್ಕೆ ಹೊಡೆದು ಅವ್ನಿಗೆ ಸ್ವಲ್ಪ ಅನ್ಕಾನ್ಸಿಯಸ್ ಆಗಿದೆ. ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀನಿ. ನಂತರ ದೊಡ್ಡ ಮಗ ಮೇಲೆ ಇದ್ದ, ಮೇಲೆಯಿಂದ ಎದ್ದು ಬಂದು ಒಂದು ಇಬ್ಬರು ಲೇಬರ್ಸ್ ಇದ್ರು, ಎದ್ದು ಬಂದು ಬಾಗ್ಲೆಲ್ಲ ಹೊಡೆದು ಮತ್ತೆ ನಮ್ಮ ಪಿನಕಲ್ ಅಪಾರ್ಟ್ಮೆಂಟಿಂದ ಸುಮಾರು ಜನ ನಮ್ಮ ಸಾರ್ವಜನಿಕರು ಬಂದು ಅಧ್ಯಕ್ಷರು ಅವರೆಲ್ಲ ಬಂದು ಇಲ್ಲಿನ ಬೆಂಕಿ ನೋಡಿ ನಂದಿಸಿ ಸುತ್ತಮುತ್ತ ಮನೆಗಳವರೆಲ್ಲ ಸಹಾಯ ಮಾಡಿ ರಕ್ಷಣೆ ಕೊಟ್ಟರು. ಬಾಗ್ಲೆಲ್ಲ ಹೊಡೆದಾಕಿ ನಾವೆಲ್ಲ ಈಚೆ ಕಡೆ ಬಂದ್ರಿ. ಆ ದೇವ್ರ ದಯ, ನಾವು ಬದುಕಿರೋದೇ ಹೆಚ್ಚು ಅಂತ ಹೇಳ್ಬೋದು ಇವತ್ತಿನ ದಿನದಲ್ಲಿ. ನಾವು ಇವತ್ತು ಇಷ್ಟು ಮಾತ್ರ ನಿಮ್ಮ ಮುಂದೆ ಮಾತಾಡ್ತೀನಿ ಅಂತ ಕೂಡ ನಮಗೆ ಗ್ಯಾರಂಟಿ ಇರಲಿಲ್ಲ, ಆ ರೀತಿ ಆಗಿತ್ತು. ಬಟ್ ನಾವು ಅನ್ಕೊಂಡಿದ್ದು ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು ಅಥವಾ ಇಲ್ಲ ಎ ಸಿ ಬ್ಲಾಸ್ಟ್ ಆಗಿರ್ಬೋದು ಅಂತ ನಾವು ತಿಳ್ಕೊಂಡಿದ್ರೆ. ಆದರೆ ತದನಂತರ ನಮಗೆ ಅರ್ಥ ಆಗಿದ್ದು ನಮ್ಮ ಮನೆ ಕಾಂಪೌಂಡ್ ಒಳಗಡೆ ಒಂದು ಹತ್ತು ಲೀಟ್ರದ್ದು ಬಿಸ್ಲರಿ ಕ್ಯಾನ್ದು ಪೆಟ್ರೋಲ್ ಇಟ್ಟಿದ್ದಾರೆ. ನಮ್ಮ ಮನೆ ಕುಬೇರ್ ಮೂಲೆಯಲ್ಲಿ ಒಂದು ಐದು ಕ್ಯಾನ್ ಖಾಲಿ ಮಾಡಿರೋಂಥದ್ದನ್ನ ಆ ಖಾಲಿ ಕ್ಯಾನ್ಗಳಿಟ್ಟಿದ್ದಾರೆ. ಪೆಟ್ರೋಲ್ ಸಂದು ನಮ್ಮ ಮನೆ ಸುತ್ತಮುತ್ತ ಸುರಿದು ನಷ್ಟ ಇದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ಬಿಡ್ರಿ.
ಹೇಳಿ, ಅಂದಾಜು ಹೇಳಿ ನೀವು.
ಅಪ್ರಾಕ್ಸಿಮೇಟ್ಲಿ ಒಂದು ಇಪ್ಪತ್ತೈದು ಲಕ್ಷ ನಷ್ಟ ಆದಂಗೆ ಆಗಿದೆ. ಮನೆಯಲ್ಲಿ ಎಲ್ಲ ಸುಟ್ಟು ಕರ್ಕಲಾಗಿದೆ.
ಏನೇನು ಸುಟ್ಟೋಗಿದೆ?
ಮಕ್ಕಳನ್ನು ಕೂಡ ಒಂದಷ್ಟು ಫಾಲೋ ಮಾಡಿದಾಗ ಇದೆಲ್ಲವೂ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಅಥವಾ ಮಕ್ಕಳು ಯಾರ ಜೊತೆ ಮಾತನಾಡ್ತಾರೆ, ಮಕ್ಕಳು ಯಾರ ಜೊತೆ ಓಡಾಡ್ತಾರೆ ಅನ್ನೋದ್ರ ಬಗ್ಗೆ ನಿಗಾ ಇರಬೇಕು ಎಂಬುದು ಈ ಒಂದು ಪ್ರಕರಣದಿಂದ ಒಂದಷ್ಟು ಬುದ್ಧಿ ಕಲಿಯಬೇಕಿದೆ.
ನಾವು ಇಲ್ಲಿಬ್ರು ಮೇಲೆ ಮನೆ ಬೀಳ್ಬೇಕಾದ್ರೆ ಇನ್ನೆಷ್ಟು ಸೌಂಡ್.